Hi friends, welcome to my channel. ನಿಮ್ಮೆಲ್ಲರಿಗೂ ನಾನು ಅಡ್ವಾನ್ಸಾಗಿ ಯುಗಾದಿ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ ಇದ್ದೀನಿ. ಯುಗಾದಿ ಹಬ್ಬದ ಊಟಕ್ಕೆ ಒಬ್ಬಟ್ಟು ಇರಲೇಬೇಕು ಅಲ್ವಾ? ಅದು ನಮ್ಮ ಹಿಂದೂಗಳ ಸಂಪ್ರದಾಯ. ಸೊ ಆ ಒಬ್ಬಟ್ಟನ್ನ ಈಸಿಯಾಗಿ ಮಾಡ್ಕೊಳ್ಳೋದು ಹೇಗೆ ಅಂತ ನಾನು ತೋರಿಸ್ತಾ ಹೋಗ್ತೀನಿ. ನಾನಿಲ್ಲಿ ಒಂದು ಕಪ್ಪಾಗುವಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಅದಕ್ಕೆ ಒಂದು ನಾಲ್ಕು ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಸ್ವಲ್ಪ ಅರಿಶಿನ ಪುಡಿ ಹಾಕಿ ಚೆನ್ನಾಗಿ ಫಸ್ಟು ಕಲಿಸ್ಕೋಬೇಕು ಇದನ್ನೆಲ್ಲ ಸೇರಿಸಿ. ಆಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಹದವಾಗಿ ಕಲಿಸ್ಕೋಬೇಕು. ನೀರನ್ನ ನೋಡ್ಕೊಂಡು ಹಾಕ್ಕೊಳ್ಳಿ. ಈ ಹದಕ್ಕೆ ಇದ್ದರೆ ಸಾಕಾಗುತ್ತೆ. ತುಂಬ ತೆಳುನೂ ಬೇಡ, ತುಂಬ ಗಟ್ಟಿನೂ ಬೇಡ. ಆ ಹದಕ್ಕೆ ಕಲಿಸ್ಕೋಬೇಕು. ಚೆನ್ನಾಗಿ ನಾದ್ಕೋಬೇಕು. ಈ ಮೈದಾ ಹಿಟ್ಟನ್ನು ಎಷ್ಟು ಚೆನ್ನಾಗಿ ನಾದ್ಕೋಬೇಕು ಅಷ್ಟು ಚೆನ್ನಾಗಿ ನಾದ್ಕೋಬೇಕು. ಕಮ್ಮಿ ಅಂದರೆ ಒಂದು ಹತ್ತು ನಿಮಿಷ ಆದ್ರೂ ಬಿಡದೇನೆ ಚೆನ್ನಾಗಿ ನಾದ್ಕೋಬೇಕು. ಎಷ್ಟು ಚೆನ್ನಾಗಿ ಕಲಿಸ್ಕೊತೀರೋ ಅಷ್ಟೇ ಚೆನ್ನಾಗಿ ಸ್ಮೂತಾಗಿ ಒಬ್ಬಟ್ಟು ಬರುತ್ತೆ. ನಾವು ನಾದ್ಕೊಳ್ಳೋದ್ರಲ್ಲೇ ಒಬ್ಬಟ್ಟು ಚೆನ್ನಾಗಿ ಬರೋದು. ಒಬ್ಬಟ್ಟು ಸಾಫ್ಟಾಗಿ ಬರೋಕ್ಕೆ ಚಿರೋಟಿ ರವೆ ಅಗತ್ಯನೇ ಇರಲ್ಲ. ನಾವು ಕಲಸೋದ್ರ ಮೇಲೆ ಹೋಗುತ್ತೆ ಒಬ್ಬಟ್ಟು ಚೆನ್ನಾಗಿ ಬರೋದು. ಈಗ ಚೆನ್ನಾಗಿ ಕಲಿಸ್ಕೊಂಡಿದ್ದೀನಿ, ನೀವೇ ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿ ಕಲಿಸ್ಕೊಂಡಿದ್ದೀನಿ. ಈಗ ಇದನ್ನು ಒಂದೆರಡು ಅವರು ಮುಚ್ಚಿಟ್ಬಿಡಬೇಕು. ಈಗ ನಾನು ಮುಕ್ಕಾಲು ಕಪ್ ಆಗುವಷ್ಟು ಬೇಳೆ ತೊಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ತೊಳೆದು ಬೇಯಿಸೋಕ್ಕೆ ಇಟ್ಕೋತಾ ಇದ್ದೀನಿ. ಕುಕ್ಕರಲ್ಲಿ ಇಡ್ತಾ ಇಲ್ಲ, ಓಪನ್ ಬಾಯ್ಲ್ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಒಂದು ಸ್ಪೂನ್ ಎಣ್ಣೆ ಹಾಕಿ ಬೇಯಿಸ್ಕೊಂಡಿದ್ದೀನಿ. ನೈಂಟಿ ಫೈವ್ ಪರ್ಸೆಂಟಷ್ಟು ಬೇಳೆ ಬೆಂದರೆ ಸಾಕಾಗತ್ತೆ. ತುಂಬ ಬೇಯಿಸ್ಕೊಂಡ್ರೆ ಚೆನ್ನಾಗಿರಲ್ಲ. ಬೆಂದಾದಮೇಲೆ ಇದನ್ನು ಒಂದು ಜಾಲರಿ ಪಾತ್ರೆಯಲ್ಲಿ ನೀರನ್ನೆಲ್ಲ ಸೋಸ್ಕೊತಾ ಇದ್ದೀನಿ. ಚೆನ್ನಾಗಿ ನೀರು ಸೋಸಾದಮೇಲೆ ಬೇಳೆ ಬೇಯಿಸಿರೋ ಪಾತ್ರೆನ ಚೆನ್ನಾಗಿ ತೊಳೆದು ಒಲೆ ಮೇಲೆ ಇಟ್ಕೊಂಡಿದ್ದೀನಿ. ಈಗ ಕಂಪ್ಲೀಟಾಗಿ ನೀರು ಹೋಗಿದೆ ಬೇಳೆಯಿಂದ. ಈಗ ಅದನ್ನು ನಾನು ಪಾತ್ರೆಗೆ ಸೇರಿಸ್ಕೊತಾ ಇದ್ದೀನಿ. ಈಗ ಬೆಲ್ಲ ಹಾಕೋತಾ ಇದ್ದೀನಿ. ಬೆಲ್ಲ ಒನ್ ಇಷ್ಟು ಒನ್ ತೊಗೋಬೇಕು, ಆವಾಗ ಸಿಹಿ ಪ್ರಮಾಣ ಕರೆಕ್ಟಾಗಿರುತ್ತೆ. ಈಗ ಸ್ವಲ್ಪ ಏಲಕ್ಕಿ ಪುಡಿನ ಜೊತೆಗೆ ಸೇರಿಸಿ ಸಿಮ್ಮಲ್ಲಿ ಇಟ್ಕೊಂಡು ಈ ಥರ ಕಲಿಸ್ಕೊತಾ ಇದ್ದೀನಿ. ಒಂದು ಎರಡು ಮೂರು ನಿಮಿಷ ಈ ಥರ ಕಲಿಸ್ಕೊಂಡ್ರೆ ಬೆಲ್ಲ ಬೇಗ ಕರಗುತ್ತೆ. ನೋಡಿ, ಬೆಲ್ಲ ನೀರು ಬಿಟ್ಕೊಂತು. ನೀವೇನು ಗಾಬರಿ ಆಗಕ್ಕೆ ಹೋಗಬೇಡಿ, ನೀರು ಬಿಟ್ಕೊತು ಅಂತ ಏನಾಗಲ್ಲ, ಕರೆಕ್ಟಾಗಿ ಹದ ಬರುತ್ತೆ. ಅದನ್ನು ತಣ್ಣಗಾಗೋ ತನಕ ಬಿಟ್ಟು ಈಗ ಒಂದು ಮಿಕ್ಸಿ ಜಾರ್ನಲ್ಲಿ ನೈಸಾಗಿ ರುಬ್ಕೋಬೇಕು. ಇಷ್ಟು ನೈಸಾಗಿ ರುಬ್ಕೊಂಡ್ರೆ ಒಬ್ಬಟ್ಟು ತುಂಬ ಚೆನ್ನಾಗಿ ಬರುತ್ತೆ.
ನೋಡಿ, ಇಷ್ಟು ಚೆನ್ನಾಗಿ ಪೇಸ್ಟ್ ಮಾಡಿಕೊಂಡ್ರೆ ಚೆನ್ನಾಗಿ ಬರುತ್ತೆ. ಇದು ಒಬ್ಬಟ್ಟು ಶೀಟು. ನೀವು ಮೈಸೂರಿನವರಾಗಿದ್ದರೆ ರಾಜ್ಕುಮಾರ್ ರೋಡಲ್ಲಿ ಶುಭಮ್ ಎಲೆಕ್ಟ್ರಾನಿಕ್ಸ್ ಅಂತ ಇದೆ, ಅದರಲ್ಲಿ ಈ ಥರ ಶೀಟ್ ಸಿಗುತ್ತೆ. ಇದು ಸಿಲಿಕಾನ್ ಶೀಟು, ಏನು ಮೆಲ್ಟ್ ಆಗಲ್ಲ. ರೊಟ್ಟಿಯ ಈ ಥರ ಒಬ್ಬಟ್ಟೆಲ್ಲ ಮಾಡ್ಕೋಬೋದು, ಚೆನ್ನಾಗಿ ಬರುತ್ತೆ. ಈಗ ನಾನು ಮೈದಾ ಹಿಟ್ಟನ್ನ ಮತ್ತೊಂದು ಸರಿ ಚೆನ್ನಾಗಿ ಕಲಿಸ್ಕೊತಾ ಇದ್ದೀನಿ. ಈಗ ಮೈದಾ ಹಿಟ್ಟು ಉಬ್ಬಿ ಬಂದಿದೆ. ಟೂ ಅವರ್ಸು ನೆನೆಸ್ಕೊಂಡಿದ್ದೀವಲ್ಲ, ಅದಕ್ಕೆ ತುಂಬ ಚೆನ್ನಾಗಿ ಉಬ್ಕೊಂಡಿದೆ, ಚೆನ್ನಾಗಿ ಬರುತ್ತೆ ಈ ಥರ ಆದರೆ. ಈಗ ಒಬ್ಬಟ್ಟು ಉಂಡೆನ ಮಾಡ್ಕೊತಾ ಇದ್ದೀನಿ. ನಮ್ಗೆ ಎಷ್ಟು ಸೈಜ್ ಬೇಕೋ ಅಷ್ಟು ಸೈಜ್ಗೆ ನಾವು ಉಂಡೆಗಳನ್ನ ಮಾಡಿಟ್ಕೊಂಡ್ರೆ ಬೇಗ ಒಬ್ಬಟ್ಟು ತಟ್ಕೊಳ್ಳೋಕ್ಕೆ ಸರಿ ಹೋಗುತ್ತೆ. ಈಗ ಅದೇ ಶೀಟ್ಗೆ ಎಣ್ಣೆ ಹಾಕ್ಕೊಂಡು ಹೂರಣ ಹಾಕ್ಕೊಂಡು ಚೆನ್ನಾಗಿ ಈ ಥರ ಕಲಿಸ್ಕೋಬೇಕು, ಉಂಡೆ ಮಾಡ್ಕೋಬೇಕು. ಎಕ್ಸೆಸ್ ಏನಿರುತ್ತೆ ಅದನ್ನು ತೆಗೆದು ಎಣ್ಣೆ ಹತ್ಕೊಂಡು ಚೆನ್ನಾಗಿ ಲಟ್ಟಿಸ್ಕೋಬೇಕು. ನಮಗೆ ಎಷ್ಟು ತೆಳು ಬೇಕು ಅಷ್ಟು ಚೆನ್ನಾಗಿ ಲಟ್ಟಿಸ್ಕೋಬೋದು. ತುಂಬಾ ಚೆನ್ನಾಗಿ ಬರುತ್ತೆ. ನೆನೆಸ್ಕೊಂಡಿದ್ದೀವಲ್ಲ ಮೈದಾ ಹಿಟ್ಟು ಸಿಕ್ಕಾಬಟ್ಟೆ ನಾವು ಹೇಳ್ದಂಗೆ ಕೇಳುತ್ತೆ, ತುಂಬ ಸಾಫ್ಟಾಗಿದೆ ಸಿಕ್ಕಾಬಟ್ಟೆ. ಎಡ್ಜಸ್ಟ್ನೆಲ್ಲ ಚೆನ್ನಾಗಿ ಒತ್ಕೋಬೇಕು, ಇಲ್ಲಾಂದರೆ ದಪ್ಪ ಬಂದುಬಿಡುತ್ತೆ. ಒಲೆ ಮೇಲೆ ತವಾ ಬಿಸಿಗಿಟ್ಟಿದ್ದೆ, ಕಾದಿದೆ. ಈಗ ನಾನು ಒಬ್ಬಟ್ಟು ಶೀಟ್ನ ತವದ ಮೇಲೆ ಹಾಕೋತಾ ಇದ್ದೀನಿ. ಎಲ್ಲೂ ಅಂಟ್ಕೊಳ್ಳಲ್ಲ, ತುಂಬ ಚೆನ್ನಾಗಿ ಬಂದಿದೆ. ಒಬ್ಬಟ್ಟು ಬೇಯಿಸ್ಬೇಕಾದ್ರೆ ತುಪ್ಪ ಆದರೂ ಹಾಕ್ಕೊಳ್ಳಿ ಅಥವಾ ಎಣ್ಣೆ ಆದರೂ ಹಾಕ್ಕೊಂಡು ಒಬ್ಬಟ್ಟನ್ನ ಬೇಯಿಸ್ಕೊಳ್ಳಿ. ತುಂಬಾ ತುಂಬಾ ಚೆನ್ನಾಗಿ ಬರುತ್ತೆ. ಮೈದಾ ಹಿಟ್ಟು ಅಂತಂದರೆ ಕೆಲವೊಬ್ಬರು ಹೇಳ್ತಾರೆ ಅದು ನಾರು ಥರ ಎಳ್ದಂಗೆ ಆಗುತ್ತೆ, ಮಕ್ಕಳು ತಿನ್ನೋಕ್ಕಾಗಲ್ಲ, ಯಾರಿಗೂ ತಿನ್ನೋಕ್ಕಾಗಲ್ಲ, ಅದು ಮೋಷನ್ ಪ್ರಾಬ್ಲಮ್ ಆಗುತ್ತೆ, ಹೊಟ್ಟೆ ಕಟ್ಟುತ್ತೆ ಅಂತ. ಬಟ್ ಈ ಥರ ಚೆನ್ನಾಗಿ ನಾದ್ಕೊಂಡು ಒಬ್ಬಟ್ಟು ಮಾಡೋದ್ರಿಂದ ಒಂದು ತಿನ್ನೋರು ಎರಡು ಮೂರು ತಿಂತಾರೆ ಖಂಡಿತ. ದಯವಿಟ್ಟು ಈ ರೆಸಿಪಿನ ಫಾಲೋ ಮಾಡಿ. ಸಬ್ಸ್ಕ್ರೈಬ್ ಆಗದೆ ಹಾಗೆ ನೋಡ್ತಿರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ಇನ್ನೂ ಬೇರೆ ಬೇರೆ ರೆಸಿಪಿಗಳೆಲ್ಲ ಅಪ್ಲೋಡ್ ಮಾಡಿದ್ದೀನಿ, ದಯವಿಟ್ಟು ಅದನ್ನೆಲ್ಲ ನೋಡಿ ಅಂತ ಹೇಳ್ತಾ ಇದ್ದೀನಿ. ಈಗ ಎರಡನೇ ಒಬ್ಬಟ್ಟು ನಾನು ತಟ್ಕೋತಾ ಇದ್ದೀನಿ. ಇದನ್ನು ಅಷ್ಟೇ ತುಂಬಾ ಚೆನ್ನಾಗಿ ಬರುತ್ತೆ. ನಾವು ಒಬ್ಬಟ್ಟು ಮಾಡೋಕ್ಕೆ ಕಷ್ಟ ಅಂತ ಹೇಳ್ತೀವಿ, ಬಟ್ ಈ ಥರ ಮಾಡೋದ್ರಿಂದ ಒಬ್ಬಟ್ಟು ಕಷ್ಟನೇ ಇಲ್ಲ. ಬೇಗ ಬೇಗ ಎಷ್ಟು ಬೇಕಾದರೂ ಲಟ್ಟಿಸ್ಕೋಬೋದು, ಎಷ್ಟು ಬೇಕಾದರೂ ಒಬ್ಬಟ್ಟನ್ನ ತಿನ್ಬೋದು. ತುಂಬಾ ಚೆನ್ನಾಗಿ ಬರುತ್ತೆ, ತುಂಬ ತೆಳುವಾಗಿ ಬರುತ್ತೆ, ಎಲ್ಲೂ ಮಂದ ಅನಿಸಲ್ಲ. ಎಲ್ಲೂ ಬರೀ ಕಣಕ ಇದೆ ಒಬ್ಬ ಮೈದಾ ಹಿಟ್ಟು ಸಿಗುತ್ತೆ ಅಂತ ಹೇಳೋಕ್ಕೆ ಆಗಲ್ಲ, ಯಾಕಂದರೆ ಎಲ್ಲ ಕಡೆಯೂ ಹೂರ್ಣ ಸ್ಪ್ರೆಡ್ ಆಗಿರುತ್ತೆ, ಅಷ್ಟು ಚೆನ್ನಾಗಿ ಬರುತ್ತೆ. ತುಪ್ಪದ ಜೊತೆ ಸವಿತಾ ಇದ್ದರೆ ಆಹಾ, ತುಂಬ ಅದ್ಭುತವಾಗಿರುತ್ತೆ. ಈಗ ನಾನು ಒಬ್ಬಟ್ಟನ್ನ ಸರ್ವ್ ಮಾಡ್ಕೋತಾ ಇದ್ದೀನಿ ಒಂದು ಪ್ಲೇಟ್ಗೆ ತುಪ್ಪದ ಜೊತೆ. ರೆಸಿಪಿ ಇಷ್ಟ ಆದರೆ ಲೈಕ್ ಕೊಡೋದನ್ನ ಮರಿಬೇಡಿ.
ಮತ್ತೊಮ್ಮೆ ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. Thanks for watching. ಎಲ್ಲರಿಗೂ ಶುಭ ದಿನ.